ನನ್ನ ವೃತ್ತಿ ಬಗ್ಗೆ ನಿಮಗೆ ಇದುವರೆಗೂ ಹೇಳ್ತಾ ಬಂದೆ. ನಮ್ಮ ತಂದೆ ಕಲಾವಿದರು, ನಾನೊಬ್ಬ ನಿರ್ದೇಶಕ, ನನ್ನ ತಮ್ಮ ಒಬ್ಬ ನಿರ್ಮಾಪಕ, ಕೊನೆಯ ತಮ್ಮ ನಿರ್ದೇಶಕ. ಇಡೀ ಕುಟುಂಬ ಸಿನಿಮಾ ಕುಟುಂಬ ನಮ್ಮದು. ಇದು ಥರ್ಡ್ ಜನ್ರೇಷನ್ಗೂ ಬಂತು ಅಂತಂದರೆ ನನ್ನ ಮಗ, ಅವನು ಆ್ಯಕ್ಚುಲಾಗಿ ಓದ್ಕೊಂಡು ಕಾಲೇಜಿಗೆ ಸೇರಿಕೊಂಡು ಕೆಲಸದಲ್ಲಿದ್ದ. ಹೀಗೆ ಕೆಲಸಕ್ಕೆ ಮುಂಚೆ ಒಂದು ಕಾಲೇಜಲ್ಲಿ ಹೋದಾಗ ಒಂದು ದಿವಸ ನಾನು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಕೆಲಸದಲ್ಲಿದ್ದಾಗ ಅಲ್ಲಿಗೆ ಬಂದ. ಕಂಪ್ನಿ CS ಇದಕ್ಕೆ ಅಂತ ಸರ್ಟಿಫಿಕೇಟ್ ಕಟ್ಟೋಕ್ಕೆ ಅಂತ ಬಂದ. ಆವಾಗ ನಾರಾಯಣ ಅವರು ಅವನ ಕಣ್ಣಿಗೆ ಬಿದ್ದರು. ನಮಸ್ಕಾರ ಅಂತ ನಾರಾಯಣಗೆ ನಾನು ವಿಶ್ ಮಾಡಿ ಮಾತಾಡಿದೆ. ಯಾರು ಹುಡುಗ ಅಂದರು, ನನ್ನ ಮಗ ಸರ್ ದೊಡ್ಡವನು ಅಂತಂದೆ. ಇಷ್ಟು ಚೆನ್ನಾಗಿರೋ ಹುಡುಗನ ಇಟ್ಕೊಂಡು ಏನು ರೀ ಮಾಡ್ತಾಯಿದ್ದೀರ ರೀ, ನನ್ನ ಸಿರಿವಂತಲ್ಲಿ ಆ್ಯಕ್ಟ್ ಮಾಡಿಸ್ತೀನಿ ಕಳಿಸ್ರಿ ಅಂತಂದರು. ಅವನು ಆ್ಯಕ್ಟ್ ಮಾಡ್ದೆ. ಅದರಲ್ಲಿ ಆ್ಯಕ್ಟ್ ಮಾಡಿದ್ಮೇಲೆ ಅವನಿಗೊಂದು ಹುಮ್ಮಸ್ಸು ಬಂತು, ಯಾಕೆ ಟ್ರೈ ಮಾಡಬಾರ್ದು ಅಂತ. ಕೊನೆಗೆ ಅಂದೆ, ಪ್ರಿಪೇರ್ ಆಗಬೇಕು ನೀನು, ಸುಮ್ಮನೆ ಆಗಲ್ಲ. ಇದು ಏನೋ ವಿಷ್ಣುವರ್ಧನ್ ಅವ್ರ ಜೊತೆಲಿ ಒಂದು ಯೋಗ ಸಿಕ್ತು ನಿನಗೆ, ಕ್ಯಾರೆಕ್ಟ್ರು ಹುಡುಗ ಸರಿ ಹೋಯ್ತು. ಆದರೆ ಸಿನಿಮಾ ರಂಗಕ್ಕೆ ಬರಬೇಕಾದ್ರೆ ಭಾಳ ತರಬೇತಿ ಬೇಕು ಅಂಥೇಳಿ ರಂಗಾಯಣಗೆ ಹಾಕಿದ್ವಿ ಅವನಿಗೆ, ಇಂಟ್ರೆಸ್ಟ್ ಬಂತು ಅಂಥೇಳಿ. ಸೊ ಕೆಲಸ ಬಿಟ್ಬಿಟ್ಟು ರಂಗಾಯಣಗೆ ಹೋದ. ಶ್ರೀನಿವಾಸ್ ಅಂತ ಇದು ಹನಿವೆಲ್ಲಲ್ಲಿ ಕೆಲಸ ಇದ್ದ ಅವನವ್ರು. ಬಿಟ್ಟು ಅಲ್ಲಿಗೆ ಹೋದ, ರಂಗಾಯಣದಲ್ಲಿ ಟ್ರೈನಪ್ ಆಗಿ ಬಂದ. ಚೆನ್ನೈಗೆ ರೂಮ್ ಮಾಡಿಕೊಟ್ಟೆ. ಚೆನ್ನೈಯಲ್ಲಿ ಡ್ಯಾನ್ಸು ಫೈಟ್ಸು ಎಲ್ಲ ಕಲಿತ. ಇಲ್ಲಿ ಬಂದು ಕೌರವ ವೆಂಕಟೇಶ್ ಹತ್ರ ಫೈಟ್ಸ್ ಎಲ್ಲ ಕಲಿತ. ಎಲ್ಲವೂ ಆಗಿ ಅವನ್ನ ಪ್ಲ್ಯಾನ್ ಮಾಡಬೇಕು ಅಂಥೇಳಿ ಹೀರೋ ಆಗಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ. ಫಸ್ಟ್ ಅದು ಅಷ್ಟೊತ್ತಿಗಾಗಲೇ ನಾವು ಸ್ವಲ್ಪ ಏರುಪೇರುಗಳ ಜೀವನಗಳನ್ನು ಕಂಡು ಪೂರ್ತಿ ಒಬ್ಬ ಲಾಂಚ್ ಮಾಡೋಷ್ಟು ನನಗೆ ಬಂಡವಾಳದ ಕೊರತೆ ಇತ್ತಲ್ಲ. ಹಾಗೆ ನನ್ನ ಗೆಳೆಯರೆಲ್ಲ ಸೇರಿ ಒಂದು ನಾವು ಪ್ಲ್ಯಾನ್ ಮಾಡಿದ್ವಿ ಮಾಡೋಣ ಅಂತ. ಗಿರೀಶ್ ಅಂತ ಹೇಳಿ, ವಿನೋದ್ ಅಂತ ಹೇಳಿ, ನಾನು ನಮ್ಮ ಇವರೆಲ್ಲ ಸೇರಿಕೊಂಡು. ಆಗ ಶಶಿವರ್ಮ ಅಂತೇಳಿ ಒಬ್ಬರು ಡೈರೆಕ್ಟ್ರು ಹೈದ್ರಾಬಾದಿಂದ ಬಂದರು. ಅವ್ರು ಬಂದು, ಸರ್ ನೇನು ಇಂಟ್ರೊಡ್ಯೂಸ್ చేస్తాను సార్, ನಾನು ತೆಲುಗು ಕನ್ನಡ ಎಲ್ಲ చేస్తాను ಸರ್ ಅಂತಂದರು. ಸೊ ಒಂದು ಒಪ್ಪಂದ ಮಾಡ್ಕೊಂಡ್ವಿ, ಕನ್ನಡ ತೆಲುಗು ಮಾಡೋದಂತ. ತೆಲುಗು ಅವ್ರು ಅರ್ಧ ಶೂಟ್ ಮಾಡೋದು, ಕನ್ನಡ ನಾವು ಅರ್ಧ ಶೂಟ್ ಮಾಡೋದು ಮಾಡಿ ಅದನ್ನು ನಾವು ವಯಾ ಮೀಡಿಯಾ ಇದು ಮಾಡ್ಕೊಳ್ಳೋದು ಅಂಥೇಳಿ. ಸೊ ಎರಡು ಲ್ಯಾಂಗ್ವೇಜ್ ಆಗುತ್ತಲ್ಲ ಅಂತ ನಾನು ಒಪ್ಕೊಂಡೆ. ಯಾಕೋ ನಮ್ಮ ಅಕ್ಷಯ್ ಇದ್ಕೊಂಡು ಬೇಡಪ್ಪ ನನಗೆ ನಂಬಿಕೆ ಇಲ್ಲ ಹಾಗೆ ಅಂತ. ಇದು ಆಗೋಕ್ಕೆ ಮುಂಚೆ FM ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ವಿ, CR Manohar producer. ಅವ್ರಿಗೆ ನಾನು ಹೇಸರ್ಸು ಮಾಡುವಾಗ ಕೃಷ್ಣಮೂರ್ತಿ ಮತ್ತು ವೆಂಕಟೇಶ್ ಅಂತ ಇಬ್ಬರು ಆ್ಯಕ್ಟ್ ಮಾಡಿದ್ರು ಅದರಲ್ಲಿ. ಅವರು ಮೂಲಕ ನಾನು CR Manohar ಹತ್ರ ನಾನು ಕಷ್ಟ ಕಾಲದಲ್ಲಿ ಒಂದ್ಸರಿ ಹೋಗಿ ಸಿನಿಮಾ ಕೇಳಬೇಕು ಅಂತ ಸುಮಾರು ಜನ ಹೋಗಿದ್ರಂತ ಅವ್ರ ಹತ್ರ. ನಾನು ಒಂದು ದಿವಸ ಕೇಳೋಣ ಅಂತ ಹೇಳಿ ಹೋಗಿ ಅವ್ರನ್ನ ಕಾದು ಸಿಕ್ಕಿರಲಿಲ್ಲ ನನಗೆ. ಆದರೆ ಅವಕಾಶ ದೇವರು ತಿರ್ಗಾ ಮತ್ತೆ ಅದನ್ನು ಅವಕಾಶ ಹೆಂಗೆ ಮಾಡಿಕೊಟ್ಟ ಅಂದರೆ ಇವರಿಬ್ಬರ ಮೂಲಕ. ಆ ಹೇಸರ್ಸು ಮಾಡಿದಾಗ ಅವರಿಬ್ಬರು ಆ್ಯಕ್ಟ್ ಮಾಡಿದಾಗ, ಸರ್ ನಮ್ಮ ತಮ್ಮನ್ನು ಇಂಟ್ರೊಡ್ಯೂಸ್ ಮಾಡೋಕೆ ಒಬ್ಬ ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ, ಮಾಡಿಸ್ಬೋದು ಅಂತ. ಸೊ ನನಗೆ ಬುಲಾವ್ ಬಂತು, ಹೋದೆ. ಹೋಗಿ CR Manohar ಅವ್ರಿಗೆ ಕತೆ ಹೇಳಿದೆ. ಒಂದು 4 ಕತೆ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು ಹೇಳೋಕ್ಕೆ ಅಂತ. ಅದ್ರಲ್ಲಿ ಒಂದು ಇಷ್ಟಪಟ್ಟರು ಅವರು, ಅವ್ರ ತಮ್ಮನ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಚೆನ್ನಾಗಿದೆ ಅಂತ ಹೇಳಿ ಬಡ್ಜೆಟ್ ಕೊಟ್ಟೆ. ಬಡ್ಜೆಟಲ್ಲಿ ಮಾಡಿ ಸರ್ ಅಂದರು.
ಸಿನಿಮಾನೂ ಚೆನ್ನಾಗಿ ಬಂದಿದೆ, ಬಟ್ ಅವ್ರು ಯಾಕೋ ರಿಲೀಸ್ ಮಾಡಿದ್ದಾರೆ, ಹಾಗೆ ಇಟ್ಟಿದ್ದಾರೆ, ಕಾರಣಗಳು ಗೊತ್ತಿಲ್ಲ. ಅದರಲ್ಲಿ ನನ್ನ ಮಗನೂ ಆ್ಯಕ್ಟ್ ಮಾಡಿದ್ದಾನೆ ಆ್ಯಕ್ಚುಲಿ. ಸೊ ಅದಾದ ನಂತರ ಅವನು ಈ ಶಶಿವರ್ಮ ಬಂದರು, ಆ ಸಿನಿಮಾ ಅವನ ಕ್ಲಿಪ್ಪಿಂಗ್ಸ್ ನೋಡಿಬಿಟ್ಟು ತೆಲುಗುನಲ್ಲಿ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತಂದರು. ಸೊ ಅವ್ರು ಅರ್ಧ ಹಾಕೋದು ಬಡ್ಜೆಟು, ನಾವು ಅರ್ಧ ಹಾಕೋದು ಅಂಥೇಳಿ ಸಿನಿಮಾ ಮಾಡಿದ್ವಿ. ಬಟ್ ಅವ್ರು ಫಸ್ಟು ಫೋಟೋ ಶೂಟ್ ಮಾಡಿದ ದಿವಸ ನನ್ನ ಮಗ ನನಗೆ ಹೇಳ್ದ, ಅಪ್ಪ ಯಾಕೋ ಬೇಡ ಅನ್ನಿಸ್ತಿದೆ, ಬೇಡ ಅಂತ. ಏ ನೀನು ಎಲ್ಲದಕ್ಕೂ ಹೀಗೆ ನೆಗೆಟಿವ್ ಆಗಿ ಫಸ್ಟ್ ಯೋಚನೆ ಮಾಡಬಾರ್ದು, ಪಾಸಿಟಿವ್ ಆಗಿರ್ಬೇಕು ಕಣೋ, ಆಗಲಿ ಅಂತೇಳಿ ಅವನಿಗೂ ಧೈರ್ಯ ಹೇಳಿ ಕಂಠೀರವದಲ್ಲಿ ದೊಡ್ಡದಾಗಿ ಪೂಜೆ ಮಾಡಿ, ನಮ್ಮ KY Chandrashekhar ಅವರು ಚೇಂಬರ್ ಅಧ್ಯಕ್ಷರಾಗಿದ್ದರು, ಅವ್ರು ಬಂದು ಮುಹೂರ್ತಕ್ಕೆ ಬಂದಿದ್ದರು. ಅವರಿಂದ ಕ್ಲ್ಯಾಪು, ಚಿನ್ನೇಗೌಡರು ಎಲ್ಲ ದೊಡ್ಡ ಒಂದು ಅದ್ಧೂರಿಯಾಗಿ ಆಯಿತು. ಅರ್ಧ ಸತ್ಯ ಅಂತೇಳಿ ಕನ್ನಡದಲ್ಲಿ, ಸತ್ಯಾಗ್ರಹಿ ಅಂತ ತೆಲುಗುನಲ್ಲಿ. ಮುಗಿತಾ ಬಂತು, ಎಲ್ಲವೂ ಚೆನ್ನಾಗಾಯಿತು ಸಿನಿಮಾ. ನಾನು ಹೈದ್ರಾಬಾದ್ಗೆ ಹೋಗಿದ್ದೆ ಶೂಟಿಂಗಿಗೆ, ಎಲ್ಲೋ ಒಳ್ಳೆ ಹೆಸರು ಬಂತು ಅವನಿಗೆ. ಆದರೆ ಅಲ್ಲಿ ನಿರ್ದೇಶಕರಿಗೂ ನಿರ್ಮಾಪಕರಿಗೂ ಒಂದು ಕ್ಲ್ಯಾಶ್ ಆಯಿತು. ನಮ್ಮಲ್ಲೂ ಸುಮಾರು ಜನ ಆಗ್ತಾ ಇರುತ್ತೆ, ಅದೇ ಥರ ಅವರಿಬ್ಬರು ಕ್ಲ್ಯಾಶ್ ಆಗಿ ನನಗೆ ಆ ಫುಟೇಜ್ ಕೊಡ್ತಾಯಿಲ್ಲ ಅವರು, ತೆಲುಗು ಫುಟೇಜ್. ಸೊ ಅಗ್ರಿಮೆಂಟ್ ಪ್ರಕಾರ ನನಗೆ ಸಿನಿಮಾ ಇದಾಗಲಿಲ್ಲ. ಕೊನೆಗೂ ಹಾಗೂ ಹೀಗೂ ಕಾಡಿ ಬೇಡಿ ಶಶಿವರ್ಮನ್ ಕನ್ವಿನ್ಸ್ ಮಾಡಿ ಕಂಪ್ಲೇಂಟ್ಗಳು ಕೊಟ್ಟು ಎಲ್ಲ ಮಾಡಿ ಆ ಫುಟೇಜ್ ತೊಗೊಂಬಂದು ಮಾಡಿದ್ರು ಕೂಡ ನನಗೆ ಸೌಂಡ್ ಟ್ರ್ಯಾಕ್ ಸಿಗ್ತಾಯಿಲ್ಲ. ಅದಕ್ಕೊಂದು ಸರಿ ಹೋರಾಟ ಆಯಿತು. ಇದೆಲ್ಲವೂ ಆಗೋಷ್ಟೊತ್ತಿಗೆ ನನಗೆ ಸಿನಿಮಾ ಬಗ್ಗೆನೇ ಬೇಸರ ಆಗೋಯ್ತು. ಸೊ ರಿಲೀಸ್ ಮಾಡೋಕ್ಕಾಗೇನು ದುಡ್ಡಿಲ್ಲ, ಅದಕ್ಕೆ ಪಿಕ್ಚರ್ ರೆಡಿ ಆಯಿತು, ಸೆನ್ಸಾರ್ ಆಯಿತು, ಸಬ್ಸಿಡಿ ಅಪ್ಲೈ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಗೆ ನಿಂತ್ಕೊಂತ ಆ ಸಿನಿಮಾ. ಸೊ ಯಾಕೋ ಒಂದು ಕ್ಲಿಕ್ ಆಗಲಿಲ್ವಲ್ಲ ಇದು ಅಂತ. FM ನೋಡಿದ್ರೆ ಅವ್ರು ರಿಲೀಸ್ ಮಾಡಲಿಲ್ಲ, ಅದರಲ್ಲಿ ನೆಗೆಟಿವ್ ಶೇಡ್ ಕ್ಯಾರೆಕ್ಟ್ರು ಹಾಗಾಯಿತು. ಸಿರಿವಂತ ಒಂದೇ ಆಗಿದ್ದು. ಸೊ ನನ್ನ ಪ್ರಯತ್ನಗಳು ಮಗನ್ನ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಸರಿ ಹೋಗ್ತಾ ಇಲ್ವಾ, ಅಥವಾ ನನ್ನ ದುಡ್ಡಿನ ಕೊರತೆಯಿಂದಾಗಿ ನಾನು ಅಂದ್ಕೊಂಡಂಗೆ ಮಾಡೋಕ್ಕಾಗ್ತಾ ಇಲ್ವಾ, ಹೀಗೆ ಅಂದ್ಕೊಂಡು ಇದು ಮಾಡ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಚೆನ್ನೈನಲ್ಲಿ ನಮ್ಮ ಸ್ನೇಹಿತರೊಬ್ಬರು ಭಾಸ್ಕರ್ ರಾಜ್ ಅಂತಿದ್ರು. ಅವರು ಇದನ್ನು ನೋಡಿ ಅರವಿಂದನ್ ಅಂತ ಊಮೆ ವಿಳಿಗಳಂತ ಡೈರೆಕ್ಟ್ರು, ಭಾಳ ದೊಡ್ಡ ಹಿಟ್ ಸಿನಿಮಾ ಅದು. ಆ ಡೈರೆಕ್ಟರ್ ಇವನ್ನ ಫೋಟೋ ತೋರಿಸಿದ್ರು. ಅವನು ಇಮಿಡಿಯೇಟಾಗಿ ಕರೆಸಿ ಆ ಹುಡುಗನ ಅಂತಂದರು. ಸರಿ ಕರೆಸಿದ್ವಿ, ಚೆನ್ನೈಗೆ ಹೋದ. ಚೆನ್ನೈಗೆ ಹೋದರೆ ಮೇಕಪ್ ಟೆಸ್ಟ್ ಎಲ್ಲ ಮಾಡಿದ್ರು. ಆಗ ಪೊನ್ನಿಯಿನ್ ಸೆಲ್ವನ್ ಏನಿದೆ ಅದನ್ನು ಸೀರಿಯಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರು. ಸೊ ಮೇಯ್ನ್ ಕ್ಯಾರೆಕ್ಟರ್ ಇವನ ಕೈಲಿ ಮಾಡಿಸಿದ್ರು. ಹಳೆ ತಮಿಳ್ ಕಲಿತು ಟ್ರೈಲರೆಲ್ಲ ಮಾಡಿದ್ರು. ಅದ್ಭುತವಾಗಿತ್ತು ಟ್ರೈಲರು, ನನಗೂ ಖುಷಿ ಆಯಿತು. ಆ ಸೀರಿಯಲ್ ಏನಾದರೂ ಲಾಂಚ್ ಆಗಿಬಿಟ್ಟಿದ್ರೆ ಇವತ್ತು ಅವನು ತಮಿಳ್ನಾಡಲ್ಲಿ ಸೆಟ್ಲ್ ಆಗಿರುವಂಥ ಹುಡುಗ ಆಗ್ತಿದ್ದ. ಬಡ್ಜೆಟ್ ವಿಷಯದಲ್ಲಿ ಸನ್ ನೆಟ್ವರ್ಕ್ಗೂ ಅವ್ರಿಗೂ ಏನೋ ಪ್ರಾಬ್ಲಮ್ ಆಗಿ ಇವ್ರು ಕೇಳಿದ ಬಡ್ಜೆಟ್ ಅವ್ರು ಕೊಡಲ್ಲ ಅಂದಿದ್ದಕ್ಕೋಸ್ಕರ ಸೀರಿಯಲ್ ಡ್ರಾಪ್ ಆಯಿತು. ಸೊ ಎಲ್ಲೋ ಈ ಹುಡುಗನಿಗೆ ಹಿಂಗೆ ಎಲ್ಲ ಮಿಸ್ ಹೊಡಿತಿದೆಯಲ್ಲ ಮಿಸ್ ಹೊಡಿತಿದೆಯಲ್ಲ ಅಂತಲೇ ಅಂದ್ಕೊಂಡೇ ಬಂದೆ. ಅಷ್ಟರೊಳಗೆ ನನಗೆ ಶೇಷಗಿರಿ ಎಲ್ಮೇಲೆ ಅಂತ ನಮ್ಗೆ 20 ವರ್ಷದ ಹಿಂದೆಯಿಂದ ಪರಿಚಯ ಇದ್ದು. ನಾನು ಕತ್ರಗುಪ್ಪೆ ಮನೇಲಿದ್ದಾಗ ಆತ ನಮ್ಮನೆಗೆ ಬರ್ತಿದ್ದ ರೈಟ್ರಾಗಿ, GV Iyer ಹತ್ರ ವರ್ಕ್ ಮಾಡಿರೋನು.
ಅವನು ಬಂದು ಇವನು ಇದೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ನೋಡಿ ನನ್ನ ಮಗನ ಚೆನ್ನಾಗಿ ಹತ್ತಿರದಿಂದ ನೋಡಿದ್ದ. ಸರ್ ಒಂದು ಕೆಲಸ ಮಾಡಿ ಸರ್, 1857 ಅಂಥೇಳಿ ಒಂದು ಸಬ್ಜೆಕ್ಟ್ ಮಾಡ್ಕೊಂಡಿದ್ದೀನಿ, ಸುರಪುರ ರಾಜ ವೆಂಕಟಪ್ಪ ನಾಯಕಂದು. ಅಕ್ಷಯ್ಗೆ ಹೇಳಿ ಮಾಡಿಸ್ದಂಗಿದೆ, ಅವ್ನ ಗೆಟಪ್ಪು ಚೆನ್ನಾಗಿದೆ, ಅವ್ನ ಕಣ್ಣು ಮೂಗು ಎಲ್ಲ ತುಂಬ ಇದಾಗಿರೋದ್ರಿಂದ ಅವ್ನ ಪಾತ್ರಕ್ಕೆ ಸೂಟ್ ಆಗ್ತಾನೆ ಅಂತ. ಸರಿ, ನೀವು 20 ಲಕ್ಷ ಹಾಕಿ ಸರ್, ನಾನು 20 ಲಕ್ಷ ಹಾಕ್ತೀನಿ, ಒಂದು ಹಿಸ್ಟಾರಿಕಲ್ ಸಿನಿಮಾ ಮುಗಿಸೋಣ. ಅಷ್ಟು ಬಡ್ಜೆಟಲ್ಲಿ ಹಿಸ್ಟಾರಿಕಲ್ ಸಿನಿಮಾ ಹೆಂಗೆ ಆಗುತ್ತೆ ಅಂದರೆ ಅದು ಯುದ್ಧ ಗಿದ್ದ ಎಲ್ಲ ಬರೋಲ್ಲ ಸರ್, ಬರೀ ಕಾನ್ಸ್ಪಿರಸಿ ಅಷ್ಟೇ ಅವ್ನು ಮಾಡೋದು, ಅಷ್ಟರೊಳಗೆ ಅವನ್ನ ಸಾಯಿಸ್ಬಿಡ್ತಾರೆ ಹಾಗೆ ಅಂತ. ಸೊ ಸೀಮಿತವಾಗಿ ಒಂದು ಒಳ್ಳೆ ಹಿಸ್ಟಾರಿಕಲ್ ಸಬ್ಜೆಕ್ಟ್ ಆಗುತ್ತೆ ಅಂತಂದರೆ ಆಗಲಿ ಅಂಥೇಳಿ ನಾನು ನಮ್ಮ ಸ್ನೇಹಿತರು, ಜಯನಗರದ ಸ್ನೇಹಿತರು, ಅದೇ ಶ್ರೀನಾಥ್ ಅಂತ ಆವಾಗಲೇ ನಿಮಗೊಂದು ಹೆಸರು ಹೇಳಿದ್ದೆ, ಅವ್ರ ಸ್ನೇಹಿತರ ಕಡೆಯಿಂದ 4 ಜನ 5-5 ಲಕ್ಷ, ನಾನೊಂದು 5 ಲಕ್ಷ ಹಾಕಿ ಅದನ್ನು ಪ್ರಾರಂಭ ಮಾಡಿದ್ವಿ. ಅಲ್ಲೂ ಕೂಡ ವೃತ್ತಿಯಲ್ಲಿ ಸೀರಿಯಸ್ ಆಗಿಲ್ಲದೆ ಇದ್ದರೆ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೆ ಅದೊಂದು ಸಾಕ್ಷಿ. ನಾವು ಪೂರ್ತಿ ಸುರಪುರ ಅರಮನೆಯಲ್ಲೇ ಶೂಟ್ ಮಾಡಿದ್ವಿ, ಆ ಸುತ್ತಮುತ್ತ ಶೂಟ್ ಮಾಡಿದ್ವಿ, ಎಲ್ಲವೂ ಚೆನ್ನಾಗೇ ಬಂತು. ಆದರೆ ಒಂದು ಸಿನಿಮಾ ಚೆನ್ನಾಗಿ ಬಂದಾಗ ಅದರ ನಿರ್ದೇಶಕ ಮನಸ್ಸು ಬದಲಾಯಿಸ್ತಾನಲ್ಲ, ಅದು ದೊಡ್ಡ ಹೊಡೆತ ಆಗುತ್ತೆ. ಅವನು ನಮ್ಮ ಶೇಷಗಿರಿ ಮೇಲೆ ದುಡ್ಡು ಹಾಕ್ತೀನಿ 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 ಅಂತ ಹಾಕ್ತಾನೆ ಇರಲಿಲ್ಲ. ಪೂರ್ತಿ ನನ್ನ ಕೈಲಿರೋಂಥದ್ದು ನಮ್ಮ ಸ್ನೇಹಿತರನ್ನು ತೊಗೊಂಡು ಅಂತಂದು ಖರ್ಚು ಮಾಡಿಸ್ಬಿಟ್ಟ. ಖರ್ಚು ಮಾಡಿಸಿ ನಾನು ಎಜುಕೇಷನ್ ಮಿನಿಸ್ಟ್ರಿಂದ ಲೆಟ್ರ್ ತೊಗೊತೀನಿ, ಸ್ಕೂಲ್ ಸ್ಕ್ರೀನಿಂಗ್ ಮಾಡ್ಬೋದು, ನಿಮ್ಗೆ ಒಂದು ನಮ್ಮ ಬಡ್ಜೆಟ್ಗಿನ್ನ ಡಬಲ್ ನಾನು ಸ್ಕೂಲ್ ಸ್ಕ್ರೀನಿಂಗಿಂದ ಇದು ಮಾಡಿಕೊಡ್ತೀನಿ ಹಾಗೆ ಅಂತೆಲ್ಲ ಆಶ್ವಾಸನೆಗಳನ್ನು ಕೊಟ್ಟು ಕೊನೆಯವರೆಗೂ ನಮಗೆ ಎಲ್ಲವೂ ಬಚ್ಚಿಡ್ತಾನೇ ಬಂದ ವಿಷಯಗಳನ್ನು. ಕೊನೆಗೆ ಅವನ ಒಂದು ಡಿಜಿಟಲ್ ಸ್ಟುಡಿಯೋ ಒಂದಿತ್ತು ಒಂದು ಆ್ಯಕ್ಚುಲಾಗಿ. ಆಮೇಲೆ ಅವನು ಆತ ಆ್ಯನಿಮೇಷನ್ ಇದನ್ನು ಓಪನ್ ಮಾಡಿದ್ದ, ಕಂಪನಿ ಆ್ಯನಿಮೇಷನ್ ಪ್ರಾಜೆಕ್ಟ್ಸ್ಗಳು ಮಾಡ್ತೀನಿ ಅಂತ. ಒಂದು 20 ಜನ ಕೆಲಸ ಮಾಡೋರು ನಾನು ಹೋದಾಗೆಲ್ಲ ಅವನ ಆಫೀಸಲ್ಲಿ. ಸೊ ಅದೊಂದು ಧೈರ್ಯ ಇತ್ತು, ಇವನೇನೋ ಮಾಡ್ತಾನೆ ಪರವಾಗಿಲ್ಲ ಅಂಥೇಳಿ. ಹೆಂಡತಿ ಡಾಕ್ಟ್ರು, ಎಲ್ಲ ಪರಿಚಿತ ಫ್ಯಾಮಿಲಿ ನಮಗೆ. ಹೀಗಿದ್ದ ಸರಿ ಇನ್ವೆಸ್ಟ್ ಮಾಡಿ ಅಲ್ಲೂ ಸಿಗಾಕೊಂಡೆ. ಮೊದಲು ನನ್ನ ಕಡೆಯಿಂದೆಲ್ಲ ಬಂಡವಾಳ ಹಾಕಿಸಿ ಅವನು ಕೊನೆಯಲ್ಲಿ ಹಾಕಿದಿರ ಹೊಸ ಮತ್ತೆ ನಾನು ಹಾಕೋಂಗಾಯಿತು. ಒಂದು 5-6 ಲಕ್ಷ ರೂಪಾಯಿ ಏನೋ ಕೊನೆಯವ್ರಿಗೆ ಹಾಕಿದ. ಸ್ಟುಡಿಯೋ ನಂದೇ ಸರ್, ಡಬ್ಬಿಂಗು ನಂದೇ ಮಾಡ್ಕೊಟ್ಬಿಡ್ತೀನಿ ಸರ್, ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ನಾನು ಮಾಡ್ಕೊತೀನಿ ಅಂತೇಳಿ ಕೊನೆಗೆ ಒಪ್ಪಿಸಿ ಮಾಡ್ದೆ. ಕೊನೆಯಲ್ಲಿ ಇನ್ನೊಂದು ಏನು ಮಾಡ್ದೆ, ನಾನು ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ನ ನಾನು ನನ್ನ ಬ್ಯಾನರಲ್ಲಿ ಸೆನ್ಸಾರ್ ಮಾಡಿಸ್ತೀನಿ ಅಂತಂದೆ. ಕಾಲು ಹಿಡ್ಕೊಳ್ಳೋ ಲೆವೆಲ್ ಸರ್, ನನ್ನ ಬ್ಯಾನರಲ್ಲಿ ಒಂದು ಸೆನ್ಸಾರ್ ಆಗಿಬಿಟ್ರೆ ನನಗೆ ಮಾಲ್ಗುಡಿ ಡೇಸ್ ಆ್ಯನಿಮೇಷನ್ ಪ್ರಾಜೆಕ್ಟ್ ಸಿಗುತ್ತೆ ಸರ್, ಒಪ್ಪಂದ ಆಗ್ಬಿಟ್ಟಿದೆ ನನಗೆ, ನೀವು ಆಲ್ರೆಡಿ ನೀವು ಎಸ್ಟಾಬ್ಲಿಷ್ ಡೈರೆಕ್ಟ್ರು, ನಿಮ್ಮ ಹೆಸರಿದೆ ಅಂತ ಕಾಲಿಡ್ಕೊಳ್ಳೋ ಲೆವೆಲ್ಗೆ ಬಂದು ಒಪ್ಪಿಸ್ಕೊಂಡು ಅವ್ನ ಬ್ಯಾನರ್ ಸೆನ್ಸಾರ್ ಮಾಡಿಸ್ಕೋತೀನಿ ಅಂತ. ಆಯಿತು ಅಂತ ಅದಕ್ಕೂ ಬಿಟ್ಟೆ. ಸೆನ್ಸಾರು ಮಾಡಿಸ್ದ. ಸೆನ್ಸಾರ್ ಆದಮೇಲೆ ನನಗೆ ಆಟ ಆಡ್ಸೋಕ್ಕೆ ಶುರು ಮಾಡ್ದೆ. ಕೈಗೆ ಸಿಗಲ್ಲ, ಬಾಯಿಗೆ ಸಿಗಲ್ಲ, ಕಂಟೆಂಟ್ ಕೊಡೋದ್ರೆ ಕಂಟೆಂಟ್ ಕೊಡಲ್ಲ, ಯಾವುದರ ಇದು ಮಾಡಲ್ಲ. ಕೊನೆಗೆ ನ್ಯಾಷನಲ್ ಅವಾರ್ಡ್ಗೆ ಅಪ್ಲೈ ಮಾಡ್ತೀನಪ್ಪ, ಅಟ್ಲೀಸ್ಟ್ ಹಿಸ್ಟಾರಿಕಲ್ ಸಿನಿಮಾ ಈಗಿನ ಯಾರೂ ಮಾಡ್ತಾಯಿಲ್ಲ, ಅದಕ್ಕಾದರೂ ನನಗೆ ಇದು ಕೊಡು ಅಂತ ಹೇಳಿದ್ರೆ ಡೆಲ್ಲಿಗೆ ಹೋಗೋವರೆಗೂ ನನಗೊಂದು ಕಾಪಿ ಕೊಡಲಿಲ್ಲ. ಫ್ಲೈಟ್ ಬೆಳಗ್ಗೆ ಬುಕ್ ಮಾಡ್ಕೊಂಡು ಹೊರಟಿದ್ದೀನಿ, DVG road ಹತ್ರ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಬ್ಲೂರೇ ಡಿಸ್ಕ್ ಕೊಟ್ಟ ಅಷ್ಟೇ.
ಅದಾದಮೇಲೆ ನನ್ನ ಕೈಗೆ ಸಿಗ್ತಾಯಿಲ್ಲ ಮತ್ತೆ. ಅದು ನ್ಯಾಷನಲ್ ಲೆವೆಲ್ ಕೊಟ್ಬಿಟ್ಟು ಬಂದಮೇಲೆ ಅದು ನೋಡಿದೆ, ಆ ಕಾಪಿನ ನನಗೆ ಇನ್ನೊಂದು ಕೊಟ್ಟಿದ್ದನ್ನು ಆ CD ಹಾಕಿ ನೋಡಿದ್ರೆ ಅನ್ಮಿಕ್ಸ್ಡ್ ಟ್ರ್ಯಾಕು, ಪೈಲಟ್ ಟ್ರ್ಯಾಕು ಬರುತ್ತೆ, ಡಬ್ಬಿಂಗ್ ಟ್ರ್ಯಾಕು ಬರುತ್ತೆ, ಅನ್ಮಿಕ್ಸ್ಡು ಎಲ್ಲಿ ನ್ಯಾಷನಲ್ ಲೆವೆಲ್ ಬರುತ್ತೆ ಅದು ಕನ್ಸಿಡ್ರೇ ಮಾಡಲ್ಲ. ಸೊ ಹೀಗೆ ಮೋಸ ಮಾಡ್ದ. ಆಮೇಲೆ ಹುಡ್ಕೊಂಡು ಹೋಗಿ ಅವ್ನ ಮನೆ ಹುಡ್ಕೊಂಡೋಗಿ ಮನೆ ಬದಲಾಯಿಸ್ಬಿಟ್ಟಿದ್ದ. ಮನೆ ಹುಡ್ಕೊಂಡೋಗಿ ಎಲ್ಲ ಒಂದು ಪತ್ರದಲ್ಲಿ ಬರ್ಸ್ಕೊಂಡೆ, ಈ ಥರ ಇದಿಷ್ಟು ನನಗೆ ಸೇರುತ್ತೆ, ನೀನು ಇದು ಮಾಡು ಅಂತ. ಅವನ ಹೆಂಡ್ತಿನೂ ಅವನು ಸೈನ್ ಹಾಕಿ ಕೊಟ್ಟರು, ಬ್ಯಾನರ್ ನಮ್ಮದೇ ಅಂತ. ಅಲ್ಲೂ ಮೋಸ ಮಾಡಿದ್ದಾರೆ. ಆ ಬ್ಯಾನರ್ ಅವನದು ಅಂತ ತಿಳ್ಕೊಂಡ್ರೆ ಆ ಬ್ಯಾನರು ಅವನದಲ್ಲ, ಅವನು ಯಾರಿಗೋ ದುಡ್ಡು ಕೊಡಬೇಕಾದ ಒಂದು ಬ್ಯಾನರ್ ಅದು, ರಾಘವೇಂದ್ರ ಅಂತ. ಆತನ ಹೆಸರಲ್ಲಿ ಇವನು ಸೆನ್ಸಾರ್ ಮಾಡಿಸಿರೋದು. ಸಬ್ಸಿಡಿಗೆ ನಾನು ಕ್ಲೈಮ್ ಮಾಡೋಕ್ಕೆ ಹೋದಾಗ ಇವನು ಅಲ್ವೇ ಅಲ್ಲ, ಅವ್ರದ್ದೊಂದು ಗೊತ್ತಾಯಿತು. ಆತನ ಹೋಗಿ ಹಿಡಿದು ಇದು ಮಾಡಿದ್ರೆ ಸುಮ್ಮನೆ ಸೈನ್ ಹಾಕೋಕೆ 5 ಲಕ್ಷ ಕೇಳ್ದ ಆತ. ಸೊ ಎರಡನೇ ಆಮೇಲೆ ನೀವು ನೋಡಿದ್ರೆ ನಾಪತ್ತೆ, ಇವನು ಊರು ಬಿಟ್ಟು ಹೋದ, ಮಕ್ಕಳನ್ನ ಸ್ಕೂಲಿಂದ ಬಿಡಿಸಿದ್ದಾನೆ, ಹೆಂಡತಿ ಕ್ಲಿನಿಕ್ಕು ಕ್ಲೋಸು. ಇದುವರೆಗೂ ನನಗೆ ಸಿಕ್ಕಿಲ್ಲ. ಸುಮಾರು 7 ವರ್ಷ ಆಯಿತು, ಇದುವರೆಗೂ ಆತ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಕಂಟೆಂಟು ಕೊಟ್ಟಿಲ್ಲ. ಬರೀ ಆ ಬ್ಲೂ ರೇ ಡಿಸ್ಕಿಂದ ನಾನೇನು ಬೇಸಿಕ್ಕಾಗಿ ನಾನು ನನ್ನ ಟೆಕ್ನಿಷಿಯನ್ಸ್ನ ಇಟ್ಕೊಂಡು ಮತ್ತೆ ಆ ಟ್ರ್ಯಾಕ್ಸ್ ಎಲ್ಲ ತೆಗೆಸಿ ಮಾಡಿ ಒಂದು ಕಾಪಿ ಇಟ್ಕೊಂಡಿದ್ದೀನಿ. ಅದನ್ನು ರಿಲೀಸ್ ಮಾಡೋಕ್ಕೆ ಅಂತಂದರೆ ತಿರ್ಗಾ ದುಡ್ಡು ಇನ್ವೆಸ್ಟ್ ಮಾಡಬೇಕು. ನನಗಾಗದವ್ರ ದುಡ್ಡು ಅವ್ರುಗಳು ನನಗೆ ಪ್ರೆಷರ್ ಶುರುವಾಯಿತು. ತಿರ್ಗಾ ಅವ್ರುಗಳಿಗೆ ಸಬ್ಸಿಡಿನಲ್ಲಿ ಅವ್ನಿಗೆ 5 ಲಕ್ಷ ಕೊಟ್ಟು ಸಬ್ಸಿಡಿ ತೊಗೊಳಕ್ಕೆ ಒಂದಷ್ಟು ಇದು ಖರ್ಚಾಗಿ ಇನ್ಕಮ್ ಟ್ಯಾಕ್ಸ್ ಖರ್ಚು ಮಾಡಿ ಎಲ್ಲ ಮಾಡಿ ಎಲ್ಲರಿಗೂ 2.5 ಲಕ್ಷ 2.5 ಲಕ್ಷ ನಾನು ಕೊಡೋಕ್ಕೆ ಆಯಿತು. ಅದರಲ್ಲಿ ಹಾಕಿದ್ದು 5-5 ಲಕ್ಷಕ್ಕೆ 2.5 2.5 ಕೊಟ್ಟೆ ಒಬ್ಬೊಬ್ಬರಿಗೆ. ಹೀಗೆ ನನ್ನ ಮಗನಿಗೆ ಇಂಟ್ರೊಡ್ಯೂಸ್ ಮಾಡೋದೆಲ್ಲ ಈ ಥರ ಮಿಸ್ಫೈರ್ ಆಗ್ತಾನೇ ಹೋಗ್ತಾ ಬಂತು. ಯಾಕೋ ಸರಿ ಹೋಗ್ತಾ ಇಲ್ಲ, ಬೇರೆಯವ್ರು ಕೊಟ್ಟು ನಂಬಿ ಕೊಟ್ಟಿದ್ದೆಲ್ಲ ಪ್ರಾಜೆಕ್ಟ್ ಹಿಂಗೆ ಆಗುತ್ತಲ್ಲ ಅಂಥೇಳಿ ಮಾಡಿದೆ. ಆದರೆ ಒಂದೇ ಒಂದು ಪ್ರಾಜೆಕ್ಟ್ ಮಾತ್ರ ಅವನಿಗೆ ತೆರೆ ಮೇಲೆ ಕಂಡಿದ್ದು ಅಂದರೆ ಉಮೇಶ್ ಬಣ್ಕರ್ ಅವ್ರು ಮಾಡಿದ್ದು ದಿನೇಶ್ ಬಾಬು ಡೈರೆಕ್ಷನ್ ಒಂದು ಸಿನಿಮಾ ಲಿಮಿಟ್ ಅಂತ. ಅದು ಗೋಲ್ಮಾಲ್ ಗಾಯತ್ರಿ ಅಂತ ಮೊದಲು ಹೆಸರಿಟ್ಟರು, ಆಮೇಲೆ ಲಿಮಿಟ್ ಅಂತ ಆಯಿತು. ಆ ಲಿಮಿಟ್ ಸಿನಿಮಾ ಒಂದೇ ಅವನ ತೆರೆ ಮೇಲೆ ಬಂದಿದ್ದು. ಅದರಲ್ಲಿ ಅವನು ದಿನೇಶ್ ಬಾಬು ಹೇಳಿದ್ರೆ ಇದು nice guy, nice hero, he can work in the industry ಅಂತ ಅಂದರು ಅಷ್ಟೇ. ಇದೆಲ್ಲದಕ್ಕಿಂತ ಮುಂಚೆ ಅವನು ಒಂದು ಸಿಂಗಪುರದಲ್ಲಿ ಒಂದು ಹೋಗಿ ಒಂದು ಅವನು ಫಸ್ಟು ಫಾರಿನ್ಗೆ ಹೋಗೋಂಥ ಚಾನ್ಸ್ ಸಿಕ್ಕಿದ್ದು. ನಾನು ಇದುವರೆಗೂ ನೋಡಿಲ್ಲ ಬಿಡಿ, ಒಂದು ದೇಶ ಬಿಟ್ಟು ಹೊರಗೆ ಹೋಗಿಲ್ಲ. ಅವನಿಗೊಂದು ಅವಕಾಶ ಸಿಕ್ತು. ನಮ್ಮ Chitraloka.com Veeresh ಅವರೇನೆ ಅವನ ಜೊತೆಲಿ ಅಲ್ಲಿಗೆ ಹೋಗಿದ್ದು ಫೋಟೋಗ್ರಾಫರ್ ಆಗಿ ಅವರು ಹೋಗುವಂಥ ಒಂದು ಅವಕಾಶ ಸಿಕ್ತು. ನಮ್ಮ ತಂದೆ ನಟರಾಗಿದ್ದರು, ನಾನು ನಿರ್ದೇಶಕ ಆದೆ. ನನ್ನ ಮಗ ಹೀರೋ ಮಾಡಬೇಕು ಅಂತ ಅಂದಾಗ ನಮ್ಮ ಕ್ಯಾಮ್ರಾಮನ್ ಮಲ್ಲಿಕಾರ್ಜುನ್ ಇದ್ದರು. ಅವ್ರು ನನ್ನ ಸಿನಿಮಾಗಳು ಸುಮಾರು ಡೈರೆಕ್ಟ್ ಮಾಡಿದ್ರು. ಇವನ್ನ ನೋಡಿದಾಗ ಸರಿ ರಿಚರ್ಡ್ ಕ್ಯಾಸ್ಟಿಲೇನೋ ಅವರು ಒಂದು ಸಿನಿಮಾ ಮಾಡಬೇಕು ಅಂತಿದ್ದಾರೆ, ಲವ್ ಇನ್ ಸಿಂಗಪೂರ್ ಅಂಥೇಳಿ, ಹೀರೋ ಆಗಿ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ನೀವು ಒಪ್ಕೊಂಡೆ ಮಾಡಿಸ್ಬೋದು ಸರ್ ಅಂತ. ಆಮೇಲೆ ವೀರೇಶ್ ಅವರು Chitraloka.com Veeresh ಅವರು ಕೂಡ ಆ ಟೀಮಲ್ಲಿ ಇದ್ದರು. ಅವರು ಕೂಡ ಮಾಡಿಸ್ರಿ, ನಾನು ಹೋಗ್ತಾ ಇದ್ದೀನಿ ಸಿಂಗಪುರ್ಗೆ ಅಂತ ಅವರು ಒಂದು ಭರವಸೆ ಕೊಟ್ಟರು, ನಾನು ಇರ್ತೀನಿ ಜೊತೆಯಲ್ಲಿ ಅಂತ. ಹಾಗಾಗಿ ಅವನ್ನ ಮೊದಲ ಬಾರಿಗೆ ಅವನ ಸಿನಿಮಾ ಅಂತ ಹೀರೋ ಆಗಿ ಫೇಸ್ ಮಾಡಿದ್ದು ಲವ್ ಇನ್ ಸಿಂಗಪೂರ್ ಅಂತ. ಸಿನಿಮಾ ಆಯಿತು, ಶೂಟಿಂಗ್ ಆಯಿತು. ಅವರು ಇಲ್ಲ, ನಾನು ಫೋನ್ ಮಾಡಿದಾಗೆಲ್ಲ ರಿಚರ್ಡ್ ಅವರು, ಏ ಒಳ್ಳೆ ಹುಡುಗ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ, ಚೆನ್ನಾಗಿ ಬಂದಿದೆ ಬಿಡಿ ಸಿನಿಮಾ ಅಂತ. ಬಟ್ ಸಿನಿಮಾ ತೆರೆಗೆ ಬರಲೇ ಇಲ್ಲ. ಇದುವರೆಗೂ ಆ ಸಿನಿಮಾ ಯಾಕೆ ಹಾಗೆ ನಿಂತಿದೆ, ಯಾಕೆ ತೆರೆಗೆ ಬರಲಿಲ್ಲ ಅಂತ ನನಗೂ ಗೊತ್ತಿಲ್ಲ. ವೀರೇಶ್ ಅವ್ರನ್ನ ಸುಮಾರು ಕೇಳಿದೆ ನಾನು, ಇಲ್ಲ ಸರ್ ಅವ್ರು ರಿಚರ್ಡ್ ಅವ್ರು ಏನೋ ಹಾಗೆ ಇಟ್ಬಿಟ್ರು, ಫೈನಾನ್ಸ್ ಕಾರಣ ಹಾಗೆ ಅಂತಂದರು. ಸೊ ಸಿನಿಮಾದಲ್ಲಿ ಫೈನಾನ್ಸ್ ಅನ್ನೋದನ್ನು ವೃತ್ತಿ ಜೀವನದಲ್ಲಿ ಎಷ್ಟು ಮಟ್ಟಿಗೆ ಅದು ಎವ್ರಿ ಇಯರ್ ಟ್ಯಾಕ್ಸ್ ಫೈಲ್ ಮಾಡ್ದಂಗೆ ಬೆಳೀತಾನೆ ಹೋಗ್ತಾ ಇರುತ್ತೆ. ನಮ್ಗೆ ಹಾಗೆ ಆಗಿ ಬಂದಿದೆ ಈಗ ಇದುವರೆಗೂ ಅದನ್ನು. ಜೊತೆಗೆ ನಮ್ಮ ಕ್ಯಾಮ್ರಾಮನ್ ಮಲ್ಲಿಕಾರ್ಜುನ್ ಅವರು ಕೂಡ ತೀರ್ಕೊಂಡ್ಬಿಟ್ರು. ಹಾಗಾಗಿ ಆ ಸಿನಿಮಾ ಒಂದು ಒಳ್ಳೆ ತೆರೆ ಮೇಲೆ ಬರೋಂಥ ಸಿನಿಮಾ. ಆ ಕಾಲದಲ್ಲಿ ಅವನ ಸಿಂಗ್ಪುರ್ ಕರ್ಕೊಂಡೋಗಿ ಶೂಟ್ ಮಾಡಿ ಆ ಒಂದು ಸಾಂಗ್ಸ್ಗಳೆಲ್ಲ ಮಾಡಿಕೊಂಡು ಎಲ್ಲ ಬಂದರು. ತೆರೆ ಮೇಲೆ ಬರೋಂಥ ಅವಕಾಶ ಇದುವರೆಗೂ ಸಿಕ್ಕಲೇ ಇಲ್ಲ. ಅದು ಅವನ ದುರದೃಷ್ಟವೋ ಏನೋ ನನಗಂತೂ ಇದುವರೆಗೂ ಅರ್ಥ ಆಗಿಲ್ಲ. ಸೊ ಇದು ಅವನ ವೃತ್ತಿ ಜೀವನದಲ್ಲಿ ನಮ್ಮ ತಂದೆ ನಂತರ ನಾನು, ನನ್ನ ನಂತರ ನನ್ನ ಮಗ ಅಂತ ಆಗಿದ್ದು. ಆದರೆ ಹೀರೋ ಆಗಿ ಎಲ್ಲೂ ಅವನು ಇಂಟ್ರೊಡ್ಯೂಸ್, ಬಟ್ ನೋಡಿದವರೆಲ್ಲ ಹೀರೋ ಮೆಟೀರಿಯಲ್ ಅಂತಾರೆ, ಮೆಟೀರಿಯಲ್ ಆಗಿ ಉಳ್ಕೊಂಡಿದ್ದಾನೆ ಅಷ್ಟೇ ಹೊರತು ತೆರೆ ಮೇಲೆ ಬರೋಕ್ಕಾಗಿಲ್ಲ ಅವನಿಗೆ. ಆದರೆ ಅವನ ದಿಕ್ಕು ಬದಲಾಯಿಸ್ತಿದ್ದೆಲ್ಲ ಅಂತಂದರೆ ಅವನ ಬರವಣಿಗೆನಲ್ಲಿ ಒಳ್ಳೆ ರೈಟ್ರಾಗಿ ಗುರುತಿಸ್ಕೊಂಡ. ಅವನೊಂದು ತಂಡ ಕಡ್ದ, ತ್ರೀ ರೋಸಸ್ ಅಂತ ಒಂದು ನಾಟಕ ಬರೆದ. ಆ ತ್ರೀ ರೋಸಸ್ ನಾಟಕನ ಉಪೇಂದ್ರ ಅವ್ರು ಫಸ್ಟ್ ಶೋಗೆ ಬಂದು ನೋಡಿದ್ರು. ಉಪೇಂದ್ರ ಅವ್ರ ಅಣ್ಣನ ಮಗನ್ನ ಈಗ ಏನು ನಿರಂಜನ್ ಇದ್ದಾನೆ, ಅವನು ಇವನೇ ಟ್ರೈನ್ ಅಪ್ ಮಾಡಿ ಆ್ಯಕ್ಟ್ ಮಾಡಿಸ್ತಾ ಅದರಲ್ಲಿ. ಸೊ ಆ ಟ್ರೂಪ್ ತಕ್ಷ ಥಿಯೇಟ್ರಿಕ್ಸ್ ಅಂತ ಅವನು ತಾನೇ ಒಂದು ಗುಂಪು ಕಟ್ಕೊಂಡು ಆ ನಾಟಕನ ಬಂದು ಸಕ್ಸಸ್ ಮಾಡ್ದ. 5 ಅವಾರ್ಡ್ ಬಂತು ನಾಟಕ ಸ್ಟೇಟ್ ಲೆವೆಲಲ್ಲಿ. 32 ನಾಟಕಗಳಲ್ಲಿ ಫಸ್ಟ್ ಪ್ರೈಸ್ ತೊಗೊಳ್ತದು ನಾಟಕ. ಉಪೇಂದ್ರ ಅವರು ಫಸ್ಟ್ ಶೋಗೆ ಬಂದು ನೆಕ್ಸ್ಟ್ ಶೋಗೆ ಇಡೀ ಫ್ಯಾಮ್ಲಿನ ಕಳಿಸಿದ್ರು. ಹೋಗ ನಾಟಕ ನೋಡಿ, ಏನಾದ್ರು ಚಿಂತೆ ಮರಿಬೇಕಂದ್ರೆ ನಕ್ಕು ಬರ್ಬೋದು ನೀವು, ಅದು ಸಿನಿಮಾ ಮೆಟೀರಿಯಲ್ಲು ಇದು ಒಂದು ಸಬ್ಜೆಕ್ಟ್ ಅಂತ. ಹಾಗೆ ಬರವಣಿಗೆಯಲ್ಲಿ ಚೆನ್ನಾಗಿ ಗುರುತಿಸ್ಕೊಂಡು 2-3 ಸ್ಕ್ರಿಪ್ಟು ಮಾಡ್ದ, ಸಬ್ಟೈಟ್ಲಿಂಗ್ ಕೆಲಸ ಮಾಡ್ಕೊಂಡ. ಈಗ ನಿರ್ದೇಶನಕ್ಕೆ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡಿದ್ವಿ, ಇನ್ನೊಂದು ಲಾಸ್ಟ್ ಚಾನ್ಸ್ ನಾವು ನೋಡೇ ಬಿಡೋಣ ಅಂತ ಹೇಳಿ ಚಾಲೆಂಜಿಂಗಾಗೆ ತೊಗೋಬೇಕು ಈ ವೃತ್ತಿನಲ್ಲಿ ಅಂತ. ಅಕ್ಷಯ್ ಸನ್ ಆಫ್ ರಾಮಮೂರ್ತಿ ಅಂತ ಅದು ಅವನೇ ಐಡಿಯಾ ಕೊಟ್ಟಿದ್ದು. ನಾನು ನಡೆದಿದ್ದು ಒಂದು ಘಟನೆ, ನನಗೆ ಒಂದು ಸಾನ್ನಿಧ್ಯ ಅಂತ ಹೇಳಿ ಒಂದು ಟ್ರೂಪ್ ಇದೆ. ಅವ್ರು ಕುವೆಂಪು ರಂಗಮಂದಿರದಲ್ಲಿ ಯಾವಾಗಲೂ ಶಿವಮೊಗ್ಗದಲ್ಲಿ ಇದರಲ್ಲಿ ಕುಪ್ಪಳ್ಳಿನಲ್ಲಿ ಮಾಡ್ತಾರೆ ಒಂದು ಫಂಕ್ಷನ್ನು. 3 days ಒಂದು ಸಿನಿಮಾ ಇದು ಒಂದು ಹಬ್ಬ ಅಂತ ಮಾಡ್ತಾರೆ. ಅದರ ಏನೋ ಸಿನಿಮಾಗಳನ್ನ ನೋಡೋದು, ಅದ್ರ ಬಗ್ಗೆ ವಿಚಾರ ಮಾತಾಡೋದು, ಒಳ್ಳೆ ಆರ್ಗನೈಸ್ಡ್ ಇವೆಂಟ್ ಅದು. ಅಲ್ಲಿ ಒಬ್ಬರು ಸ್ನೇಹಿತರಿಗೆ ಸಿಕ್ಕಿ, ಸರ್ ಒಂದು ಇನ್ಸಿಡೆಂಟ್ ಇದೆ, ಅದನ್ನು ಹೇಳ್ತೀನಿ ನಿಮಗೆ, ನಿಮ್ಮಂಥವ್ರು ಮಾಡೋದು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಆ ಗಂಡೆ ಬಂದು ಇವನಿಗೆ ಹೇಳಿದೆ ನಾನು, ಹೀಗಿದೆ ಅಂತ ಏನು ಮಾಡಂತ, ಇಬ್ಬರು ಸೇರಿ ಸ್ಕ್ರಿಪ್ಟ್ ಮಾಡೋಣ ಅಂತ ಹೇಳಿದೆ. ಅಕ್ಷಯ್ ಸನ್ ಆಫ್ ರಾಮಮೂರ್ತಿ ಅಂತಲೇ ಟೈಟ್ಲ್ ಇಟ್ವಿ ಅದಕ್ಕೆ. ಏನಂದರೆ ಅವನು ಆಸೆ ಏನಾಯ್ತು ಅಂದ್ರಪ್ಪ, ನೀನು ಇಷ್ಟು ವರ್ಷ ಸಾಧನೆ ಮಾಡಿದ್ಯಾ ಚಿತ್ರರಂಗದಲ್ಲಿ, ಎಲ್ಲರೂ ಚೆನ್ನಾಗಿ ಗೊತ್ತಿದೆ, ಆದರೆ ನೀನು ಫುಲ್ ಫ್ಲೆಡ್ಜಾಗೆಲ್ಲ ಆ್ಯಕ್ಟ್ ಮಾಡೋಕ್ಕೆ ಹೋಗಿರ್ಲಿಲ್ವಲ್ಲ, ಸೊ ಅಪ್ಪನಾಗಿ ನೀನು, ಮಗನಾಗಿ ನಾನು ಆ್ಯಕ್ಟ್ ಮಾಡಿ ಒಂದು ಚಾಲೆಂಜಿಂಗ್ನಾಗಿ ನೋಡೋಣ ಅಂತ ಅದ್ಭುತವಾದಂಥ ಒಂದು ಸ್ಕ್ರಿಪ್ಟ್ ಬಂತು. ಅದು ಯಾಕೋ ತಳ್ತಾನೇ ಬರ್ತಾಯಿದೆ. ನಮ್ಗೆ ಕೊರೋನಾ ಬಂತು, ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಬಾಂಬೆನಲ್ಲಿ ಒಬ್ಬರು ಅಗ್ರಿಮೆಂಟ್ ಮಾಡಿಕೊಂಡ್ರು, ನಮಗೆ ಮರಾಠಿ ರೈಟ್ಸ್ ನಮ್ಗೆ ಕೊಟ್ಬಿಡಿ, ನಾನು ನಾನಾ ಪಾಟೇಕರ್ನ ಹಾಕೊಂಡು ಮಾಡ್ತೀನಿ, ನಿಮಗೆ ಕನ್ನಡ ನಾನು 25 ಲಕ್ಷ ಕೊಡ್ತೀನಿ ಮಾಡಿ ಅಂತ. ಅದು ಬಾಂಬೆನಲ್ಲಿ ಅವ್ರಿಗೆ ಫ್ಲಡ್ಸ್ ಬಂದು ಬಿಸ್ನೆಸ್ ಆಯಿತು. ಅವಾಗ ಸಿಕ್ಕಾಪಟ್ಟೆ ಫ್ಲಡ್ಸ್ ಬಂತು ಒಂದು ಕಾಲದಲ್ಲಿ, 4 ವರ್ಷದ ಕೆಳಗಡೆ. ಕೊರೋನಾ ಬಂತು, ಅವರು ಅಗ್ರಿಮೆಂಟ್ ಹರಿದಾಕಿದ್ದಾಯಿತು. ಅವ್ರಿಗೂ ಏನೋ ಪ್ರಾಬ್ಲಮ್ಗಳಾಯಿತು. ಕುಲಕರ್ಣಿ ಅಂತ ಕನ್ನಡದವರೇ ಪಾಪ, he was very much interested in making that film. Nana Patekar ಅವರು ಹೇಳಿದ್ರು, ನಾನಾ ಪಾಟೇಕರ್ ನನ್ನ ಫಾದರ್ ಕ್ಯಾರೆಕ್ಟರ್ ಇಟ್ಕೊಂಡು ಮಾಡ್ತೀನಿ ಅಂತ. ಅದ್ಭುತವಾದಂಥ ಒಂದು ಸ್ಕ್ರಿಪ್ಟ್ ಇಟ್ಕೊಂಡು ಅಪ್ಪ ಮಗ ಇಬ್ಬರೂ ಇನ್ನೂ ಮಾಡೋಕ್ಕಾಗಿಲ್ಲ. ಅದು ಕೊನೆಗೇನಾಯಿತು, ಆ ಸಬ್ಜೆಕ್ಟಲ್ಲಿ ಸುಮಾರು ಜನ ಕೇಳಿದಾಗ ನೆಗೆಟಿವ್ ಆನ್ಸರ್ಗಳು ಬರೋಕ್ಕೆ ಶುರುವಾಯಿತು. ಬೇಡ ಸರ್, ಆ ಸಬ್ಜೆಕ್ಟ್ ಮಾಡಬೇಡಿ, ಯಾಕಂದರೆ ಮಗ ಸಾಯ್ತಾನೆ, ತಂದೆನೇ ಅದನ್ನು ಆ್ಯಶ್ನ ತೊಗೊಂಡು, ಅಂದರೆ ಇದನ್ನು ತೊಗೊಂಡು ಇದಕ್ಕೆ ಅಸ್ಥಿನ ಬಿಡೋಕ್ಕೆ ಹೋಗೋದು, ನೀವಿಬ್ಬರ ಮಧ್ಯದಲ್ಲಿ ಆ ಸೆಂಟಿಮೆಂಟ್ಸ್ ಫೀಲಿಂಗ್ಸ್ ಯಾಕೆ ಬೇಕು, ಬೇಡ, ಸಬ್ಜೆಕ್ಟ್ ಡ್ರಾಪ್ ಮಾಡಿಬಿಡಿ, ಇಲ್ಲ ಬೇರೆಯವ್ರಿಗೆ ಆ್ಯಕ್ಟ್ ಮಾಡಿಸಿ, ನಿಮ್ಮ ಅಕ್ಷಯ್ ಕೈಲಿ ಡೈರೆಕ್ಟ್ ಮಾಡಿಸಿ ಅಂತ. ಸೊ ಆ ನಿರ್ಧಾರಕ್ಕೆ ಬಂದಿದ್ದೀವಿ, ಅವನ ಕೈಲಿ ನಿರ್ದೇಶನ ಮಾಡಿಸ್ಬೇಕು ಅಂತ. ಅದೇ ಆದರೆ ಕೈಗೂಡಿದ್ರೆ ಒಬ್ಬ ನಿರ್ದೇಶಕನಾಗಿ ಅವನು ಬೆಳಕಿಗೆ ಬರ್ತಾನೆ. ಈಗ ಇಲ್ಲಿವರೆಗೂ ಅವನ ಕಥೆ ಬಂದು ಹೀಗೆ ನಿಂತಿದೆ.